ಇನ್ನು ಕಾಣಿಕೆ ಹಾಕುವುದಕ್ಕೆ ದುಡ್ಡುಗಾಗಿ ಡಿಸಿಎಂ ಡಿಕೆ ಹುಡುಕಾಡಿದ್ದಾರೆ. ಶರ್ಟ್ ಜೇಬಲ್ಲಿ ಪರ್ಸನ್ನ ಹುಡುಕಾಡಿದ್ದಾರೆ ಡಿಸಿಎಂ ಡಿಕೆಶಿ. ವಿಮಾನ ನಿಲ್ದಾಣ ಪ್ರಾಧಿಕಾರದ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಮಂಗಳಾರತಿ ತಟ್ಟೆಗೆ ಕಾಣಿಕೆ ಹಾಕುವಂತ ವೇಳೆ ಪರ್ಸ್ಗಾಗಿ ಹುಡುಕಾಡಿದ್ದಾರೆ. ಸಚಿವ ಮುನಿಯಪ್ಪ ಬಳಿ ಹಣ ಪಡೆದು ಅನಂತರ ಡಿಕೆ ಕಾಣಿಕೆಯನ್ನ ಹಾಕಿದ್ದಾರೆ. ಕಾಣಿಕೆ ಹಾಕೋ ಸಂದರ್ಭ ದುಡ್ಡುಗಾಗಿ ಹುಡುಕಾಡಿದ್ದಾರೆ. ಶರ್ಟ್ ಜೇಬಲ್ಲಿ ಪರ್ಸ್ ಇಟ್ಟಿದ್ರು ಅನ್ಸುತ್ತೆ, ಬಟ್ ಆ ಸಂದರ್ಭಕ್ಕೆ ಸಿಕ್ಕಿಲ್ಲ, ಹಾಗಾಗಿ ಹುಡುಕಾಡಿದ್ರು. ಇದು ದೇವನಹಳ್ಳಿಯ ಬಳಿ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮ ನಡೀತಾ ಇತ್ತು. ಅದೇ ಸಂದರ್ಭ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಆರತಿ ಮಾಡಿದ್ದಾರೆ. ಆರತಿ ತಟ್ಟೆಯನ್ನ ಅರ್ಚಕರ ಕೈ ಕೊಟ್ಟು ಪರ್ಸನ್ನ ಹುಡುಕಾಡ್ತಾ ಇದ್ರು, ಎಲ್ಲಿಟ್ಟಿದ್ದೀನಿ ಅಂತ. ಅನಂತರ ಪಕ್ಕದಲ್ಲೇ ಇದ್ದಂತ ಮುನಿಯಪ್ಪ ಅವರು ಹಣವನ್ನ ಕೊಟ್ಟಿದ್ದಾರೆ ಕಾಣಿಕೆ ಹಾಕೋದಕ್ಕೆ. ಕಾಣಿಕೆ ಹಾಕಿ ಆರತಿಯನ್ನ ತಗೊಂಡಿದ್ದಾರೆ D K Shivakumar.
Sir phone ತೆಗೀರಿ, ಕೆಳಗಡೆ ಇಳಿಸಿ.
D C M D K ಕಾರ್ಯಕ್ರಮದ ಬಳಿ ಕಾರು ದಗದಗನೆ ಹೊತ್ತಿ ಉರಿದಿದೆ ನೋಡಿ, ನೀವು ದೃಶ್ಯದಲ್ಲೂ ಗಮನಿಸಬಹುದು. ವೇದಿಕೆ ಕಾರ್ಯಕ್ರಮದ ಸಮೀಪನೇ ಒಂದು ಕಾರು ಈ ರೀತಿಯಾಗಿ ಹೊತ್ತಿ ಉರಿದಿದೆ.
ಅದು ಹೆಂಗ್ ಅನ್ಕೊಂತು?
ದೇವನಹಳ್ಳಿಯ ಅಂಬಿಕಾ ಲೇಔಟ್ ಬಳಿ ಕಾರು ಭಸ್ಮ ಆಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅಂಬಿಕಾ ಲೇಔಟ್ ಆಗುತ್ತೆ. ಕೂಡಲೇ ಬೆಂಕಿಯನ್ನ ಅಗ್ನಿಶಾಮಕ ದಳ ಸಿಬ್ಬಂದಿ ನಂದಿಸಿದ್ದಾರೆ. ಕಾರ್ಯಕ್ರಮದ ಬಳಿಯೇ ಇದ್ದಂತ ಅಗ್ನಿಶಾಮಕ ದಳ ಸಿಬ್ಬಂದಿ ತಕ್ಷಣಕ್ಕೆ ಸ್ಪಂದಿಸಿದ್ದಾರೆ. ಬಂದು ಹೊತ್ತಿ ಉರಿತಾ ಇದ್ದಂತ ಕಾರ್ನ ಬೆಂಕಿಯನ್ನ ನಂದಿಸಿದ್ದಾರೆ. ಒಂದ್ ಕಡೆ ಕಾರ್ಯಕ್ರಮ ನಡೀತಾ ಇದೆ, ಮತ್ತೊಂದ್ ಕಡೆ ಪಕ್ಕದಲ್ಲೇನೆ ಒಂದು ಕಾರು ದಗದಗನೆ ಹೊತ್ತಿ ಉರಿದಿದೆ. ಕಾರಣ ಗೊತ್ತಿಲ್ಲ, ಏನಾಗಿತ್ತು ಅನ್ನೋದಾಗಿ ಗೊತ್ತಿಲ್ಲ. ತಕ್ಷಣವೇ ಅಲ್ಲೇ ಇದ್ದಂತ ಅಗ್ನಿಶಾಮಕ ದಳ ಸಿಬ್ಬಂದಿ ಬಂದು ಬೆಂಕಿಯನ್ನ ನಂದಿಸಿದ್ದಾರೆ. ಯಾವುದೇ ಅನಾಹುತ ಆಗಿಲ್ಲ. ಡಿನ್ನರ್ ಆಯ್ತು, ಬ್ರೇಕ್ಫಾಸ್ಟ್ ಆಯ್ತು, ಇದೀಗ ದಿಲ್ಲಿ ಯಾತ್ರೆ. ಇಂದು ಸಂಜೆ ಡಿಕೆ ಹಾಗೆ ನಾಳೆ ಸಿಎಂ ಸಿದ್ದರಾಮಯ್ಯನವರು ದೆಹಲಿಗೆ ಪ್ರಯಾಣವನ್ನ ಬೆಳೆಸೋರಿದ್ದಾರೆ. ಸಿದ್ದರಾಮಯ್ಯ ತೆರಳೋ ಮುನ್ನಾನೇ ಡಿಸಿಎಂ ಡಿಕೆ ದೆಹಲಿಗೆ ಹೋಗ್ತಾ ಇದ್ದಾರೆ. ವರಿಷ್ಠರ ಅಂಗಳದಲ್ಲಿ ಕುರ್ಚಿ ಕದನದ ಚರ್ಚೆ ನಡೀತಾ ಇದಿರುವಂತ ಪ್ರಶ್ನೆ. ನಾಳೆ ವೋಟ್ ಚೋರಿ ವಿರುದ್ಧ ಹೋರಾಟ ಕೂಡ ನಡೆಯೋದಿದೆ. ಹೋರಾಟದ ನೆಪದಲ್ಲಿ ದಿಲ್ಲಿಗೆ ಕರೆಸ್ಕೊಂಡ್ರ ವರಿಷ್ಠರು ಅನ್ನೋ ಪ್ರಶ್ನೆ ಕೂಡ ಇದೆ. ಇದ್ರ ಬಗ್ಗೆ ಈ ಹಿಂದೆ ಡಿಸಿಎಂ ಡಿಕೆ ಕೂಡ ಮಾತನಾಡಿದ್ರು. ಈ ರೀತಿಯಾದಂತಹ ಪ್ಲಾನ್ಗಳಾಗಿದೆ ಅಂತ ಹೇಳಿದ್ರೆ ವೋಟ್ ಚೋರಿ ವಿರುದ್ಧವಾಗಿ ಒಂದು ಅಭಿಯಾನ ಮಾಡ್ತೀವಿ, ಒಂದು ಕಾರ್ಯಕ್ರಮ ಇರುತ್ತೆ ಅದ್ರ ಬಗ್ಗೆ, ಹಾಗಾಗಿ ನಾನು ದೆಹಲಿಗೆ ಹೋಗ್ತಾ ಇದ್ದೀನಿ ಅಂತ. ಈ ಹಿಂದೆ ಹೋಗ್ಬೇಕಾದ್ರೂ ಈ ಕಾರ್ಯಕ್ರಮದ ಬಗ್ಗೆ ಮಾತನಾಡೋದಕ್ಕೆ ಹೋಗ್ತಾ ಇದ್ದೀವಿ ಅನ್ನೋದಾಗಿಯೂ ಕೂಡ ಹೇಳಿದ್ರು. ಅದಾದ ನಂತರದಲ್ಲಿ ರಾಜ್ಯದಲ್ಲಿ ನಡೆದಿರುವಂತಹ ಡಿನ್ನರ್ ಮೀಟಿಂಗ್ ಅನ್ನ ಗಮನಿಸಿದಿರಿ ನೀವು, ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯ್ತು. ಅದಾದ ನಂತರದ ಬೆಳವಣಿಗೆ, ಕೆಲ ಕಾಂಗ್ರೆಸ್ ನಾಯಕರು ಕೊಟ್ಟಿರುವಂತಹ ಹೇಳಿಕೆನೂ ಕೂಡ ತೀವ್ರ ಚರ್ಚೆಗೆ ಗ್ರಾಸವಾಗಿತ್ತು. ಇದೆಲ್ಲ ಆದ ನಂತರ ಇದೀಗ ದಿಲ್ಲಿ ಯಾತ್ರೆ ಪ್ರಾರಂಭವಾಗಿದೆ. ಇವತ್ತು ಸಂಜೆ DK Shivakumar ಪ್ರಯಾಣವನ್ನ ಬೆಳೆಸಿದ್ರೆ ನಾಳೆ ಸಿದ್ದು ದೆಹಲಿಯತ್ತ ಪ್ರಯಾಣವನ್ನ ಬೆಳೆಸೋರಿದ್ದಾರೆ.
ಡಿನ್ನರ್ ಮೀಟಿಂಗ್ ಆಯ್ತು, ಇದೀಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ಆಯ್ತು. ನಾವೆಲ್ಲರೂ ಒಟ್ಟಿಗೆ ಇದ್ದೀವಿ, ಒಟ್ಟಾಗಿ ಮುಂದಕ್ಕೆ ಹೋಗ್ತೀವಿ, ಯಾವುದೇ ರೀತಿಯಾದಂಥ ಭಿನ್ನಾಭಿಪ್ರಾಯ ಇಲ್ಲ ಅನ್ನೋದಾಗಿ ಒಂದು ಸಂದೇಶ ಕೊಟ್ಟಿದ್ರು. ಅದಾದ ನಂತರನೇ ಡಿ ಕೆ ಸಿಎಂ ಅಂತ ಅವರ ಬೆಂಬಲಿಗರು ಘೋಷಣೆ ಕೂಗಿದ್ರೆ ಮುಂದಿನ ಸಿಎಂ ಆಗಬೇಕು ಅಂತ, ಇತ್ತ ಸಿಎಂ ಬಣದ ಬೆಂಬಲಿಗರು, ಅವರ ಅಭಿಮಾನಿಗಳು ಇಲ್ಲ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿಬೇಕು ಅಂತ ಹೇಳಿದ್ರು. ಅದು ಎಷ್ಟರ ಮಟ್ಟಿಗೆ ಮುಂದುವರೆದು ಬಂತು ಅಂತ ಹೇಳಿದ್ರೆ ಇಕ್ಬಾಲ್ ಹುಸೇನ್ ಅವರು ಕೊಟ್ಟಿರುವಂತ ಹೇಳಿಕೆಯನ್ನ ಕೂಡ ನೀವು ಗಮನಿಸಬಹುದು. ನಮ್ಮ ಗುರಿನೇ D C M D K ಅವರನ್ನ ಸಿಎಂ ಮಾಡೋದು ಅನ್ನೋದಾಗಿ ಹೇಳಿದ್ರು. ಅದಕ್ಕೆ ಡಿ ಕೆ ಕೂಡ ಗರಂ ಆದ್ರು. ಇದರ ನಡುವೆ ಇದೀಗ ಒಬ್ರಾದ ಮೇಲೆ ಒಬ್ರು ದೆಹಲಿಯತ್ತ ಮುಖ ಮಾಡೋರಿದ್ದಾರೆ. ಸಿಎಂಗಿಂತ ಮುಂಚಿತವಾಗಿ DK Shivakumar ದೆಹಲಿಯತ್ತ ಪ್ರಯಾಣಿಸ್ತಾ ಇದ್ದಾರೆ. ಇವತ್ತು ಸಂಜೆನೆ ಹೋಗ್ತಾ ಇದ್ದಾರೆ. ಈ ವೋಟ್ ಚೋರಿ ಕಾರ್ಯಕ್ರಮದ ನಡುವೆ ಈ ಕುರ್ಚಿ ಕದನ ಕೂಡ ಚರ್ಚೆಯಾಗುತ್ತಾ ನೋಡಬೇಕಿದೆ.